ನವರತ್ನಗಳ ಕೌತುಕ ಜಗತ್ತು. ಪ್ರಾಚೀನ ಕಾಲದಿಂದಲೂ ರತ್ನಗಳ ಸಂಗ್ರಹ ಹವ್ಯಾಸ ಬೆಳೆದು ಬಂದಿದ್ದು, ಅಲಂಕಾರ, ಅದೃಷ್ಟ ಮತ್ತು ಸಿರಿ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಲು ಇದನ್ನು ಧರಿಸಲಾಗುತ್ತದೆ. ರತ್ನಗಳ ಕುರಿತು ಪರಿಚಯದ ಜೊತೆಗೆ ಯಾವ ರಾಶಿಗೆ ಯಾವ ರತ್ನ ಎಂದು ತಿಳಿದುಕೊಳ್ಳೋಣ ಬನ್ನಿ. ಆದಿ ಅಂತ್ಯವಿಲ್ಲದ ವಿಜ್ಞಾನಕ್ಕೂ ಅಳವಡದ ಮಾತಿಗೂ ಸಿಲುಕದ ಚಿಂತನೆಗೆ ಬಾರದ ನಭೋಮಂಡಲದ ನಾನಾ ವೈಚಿತ್ರ್ಯಗಳನ್ನು, ಚಿದಂಬರ ರಹಸ್ಯಗಳನ್ನು ಸನಾತನ ಕಾಲದಿಂದಲೂ ತಿಳಿದುಕೊಂಡು ಬಂದಿರುವ ಪುಣ್ಯಭೂಮಿ ಭಾರತ. ದೇವರ ಸಾಕ್ಷಾತ್ಕಾರ ಮಾಡಿಕೊಂಡು ಸನಾತನ ಮಹರ್ಷಿಗಳು ಅನೇಕ ಪುರಾಣಗಳನ್ನು ರಚಿಸಿದರು. ಅಪೌರುಷೇಯ ವೇದಗಳ ಉಲ್ಲೇಖದಂತೆ ಋಗ್ವೇದ, ಗರುಡ ಪುರಾಣ ಮತ್ತು ಸ್ಕಂದ ಪುರಾಣಗಳು ರತ್ನಗಳ ಮಾಯಾಲೋಕವನ್ನೇ ಸೃಷ್ಟಿಸಿವೆ. ರತ್ನಗಳ ಕೌತುಕಮಯ ಜಗತ್ತು ಮಾನವ ಜೀವನದಲ್ಲಿ ಬೆಸೆದುಕೊಂಡು ಪ್ರಾಚೀನ ಕಾಲದಿಂದಲೂ ರತ್ನಗಳ ಸಂಗ್ರಹ ಹವ್ಯಾಸ ಬೆಳೆದು ಬಂದಿದೆ. ರತ್ನ ಜ್ಯೋತಿಷ್ಯ, ಸಂಖ್ಯಾ, ರಾಶಿ ಮತ್ತು ನಕ್ಷತ್ರಗಳ ಶಾಸ್ತ್ರಗಳನ್ನು ಆಳವಾಗಿ ಅಧ್ಯಯನ ಮಾಡಿ ಗ್ರೆಗೋರಿಯನ್ ಕ್ಯಾಲೆಂಡರ್ ಸಿದ್ಧಾಂತದ ಮೇರೆಗೆ ಕೋಷ್ಟಕಗಳಿಂದ ಅದೃಷ್ಟದ ರತ್ನಗಳನ್ನು ನಿರ್ಣಯಿಸಲಾಗಿದೆ. ಆಸಕ್ತರು ಹಲವು ಸಲ ಪ್ರಯತ್ನಿಸಿದರೆ ಉತ್ತಮ ಫಲಿತಾಂಶ ದೊರೆಯುವುದರಲ್ಲಿ ಎರಡು ಮಾತಿಲ್ಲ. ಮಾಣಿಕ್ಯ. ಸೂರ್ಯನಿಗೆ ಪ್ರಿಯಕರತ್ನ ಕೆಂಪು, ತಿಳಿ ಕೆಂಪು, ತಿಳಿ ನೇರಳೆ ಹಣ್ಣಿನ ರಸ ಮತ್ತು ಪಾರಿವಾಳದ ತಿಳಿ ರಕ್ತದಂತೆ ಬಣ್ಣಗಳಿರುವ ಮಾಣಿಕ್ಯವನ್ನು ವೃದ್ಧಿ ಚಂದ್ರ ರವಿವಾರ ಖರೀದಿಸಿ ರವಿವಾರ ಸೂರ್ಯೋದಯದ ಸಮಯದಲ್ಲಿ ಧರಿಸಬೇಕು. ತಮ್ಮ ಶರೀರವೇ ಅಷ್ಟಾಂಗ ಯೋಗ ಮಂದಿರದಂತೆ ಮಾರ್ಪಾಡಾಗುತ್ತದೆ. ಗೃಹ ನಿರ್ಮಾಣ, ವಾಹನ ಖರೀದಿ, ನಿವೇಶನ ಖರೀದಿ, ವಿದೇಶ ವಾಸ್ತವ್ಯ, ಅಧಿಕ ಜ್ಞಾಪಕ ಶಕ್ತಿ, ಉತ್ತಮ ಆರೋಗ್ಯ, ಪ್ರಶಸ್ತಿಗಳನ್ನು ಪಡೆಯುವಿಕೆ, ಪ್ರಮುಖವಾಗಿ ಸಾಲದ ಬಾಧೆಗಳಿಂದ ದೂರ, ಗ್ರಹ ದೋಷಗಳನ್ನು ದಮನ ಮಾಡಿ ಆಕಸ್ಮಿಕ ಅದೃಷ್ಟಗಳು ಸಂಭವ, ಕಂಕಣ ಭಾಗ್ಯ, ಅಧಿಕ ಜ್ಞಾಪಕ ಶಕ್ತಿ ಮತ್ತು ಅಧಿಕ ಆಯಸ್ಸು ವೃದ್ಧಿಸುತ್ತದೆ. ಮೇಷ, ಮಿಥುನ, ಕಟಕ, ಸಿಂಹ, ವೃಶ್ಚಿಕ, ಧನಸ್ಸು ರಾಶಿಯವರು ಧರಿಸಿದರೆ ಶುಭ ಫಲ. ಮುತ್ತು. ಚಂದ್ರನಿಗೆ ಪ್ರಿಯಕರ ರತ್ನ ಸೋಮವಾರ ಖರೀದಿಸಿ ಸೋಮವಾರವೇ ಧರಿಸಬೇಕು. ಸೂರ್ಯೋದಯದ ಮತ್ತು ಸೂರ್ಯಾಸ್ತಮ ಸಮಯದಲ್ಲಿ ಧರಿಸಬೇಕು. ಸ್ತ್ರೀಯರ ಎಲ್ಲ ಅಲಂಕಾರ ಸಾಧನೆಗಳಲ್ಲಿ ಬಳಸಬಹುದು. ಸ್ತ್ರೀಯರಲ್ಲಿ ಕಲ್ಪನೆಗೆ ಮೀರಿದ ಸೌಂದರ್ಯ ವೃದ್ಧಿಸುತ್ತದೆ. ಅಗಲಿದ ಪ್ರಿಯಕರು ಮತ್ತು ದಂಪತಿಗಳು ಮತ್ತು ವೈರಿಗಳು ಒಂದಾಗುವವರು. ಪ್ರಮುಖವಾಗಿ ಶನಿ ಮತ್ತು ಕುಜ ದೋಷಗಳಿಂದ ದೂರ. ಹೆಂಗಸರಲ್ಲಿ ಸರ್ವ ಕಾರ್ಯ ಚತುರತೆ, ಪ್ರಿಯತಮರಲ್ಲಿ ನವೋಲ್ಲಾಸ, ಅಪೇಕ್ಷಿತ ಫಲವನ್ನುಂಟು ಮಾಡುವ ಶಕ್ತಿ, ಶೌರ್ಯ ಮತ್ತು ಪರಾಕ್ರಮ, ಜಲಭೀತಿ ದೂರ ಸರಿಯುತ್ತದೆ. ಕಟಕ, ಕನ್ಯಾ, ತುಲಾ ಮತ್ತು ವೃಶ್ಚಿಕ ಧರಿಸಿದರೆ ಶುಭ ಫಲ.
ಹವಳ ಮಂಗಳ ಗ್ರಹಕ್ಕೆ ಪ್ರಿಯರತ್ನ. ಈ ರತ್ನವನ್ನು ಯಾವುದೇ ದಿವಸ ಖರೀದಿಸಿ ಮಂಗಳವಾರ ಸೂರ್ಯೋತ್ಸಮ ಅವಕಾಶ ಕೆಂಪಾಗುವ ಸಮಯದಲ್ಲಿ ಧರಿಸಬೇಕು. ಸಿಂಧೂರ ಮತ್ತು ತಿಳಿ ಸಿಂಧೂರ ಬಣ್ಣಗಳ ಹವಳ ವಿಶಿಷ್ಟ ಗುಣಗಳನ್ನು ಹೊಂದಿರುತ್ತದೆ. ಹೆಂಗಸರು ತನ್ನ ಮಾಂಗಲ್ಯ ಸರದಲ್ಲಿ ಹವಳ ರತ್ನಗಳನ್ನು ಪೋಣಿಸಿಕೊಳ್ಳುತ್ತಾರೆ. ನೂತನ ದಂಪತಿಗಳಲ್ಲಿ ನವೋಲ್ಲಾಸ ಉಂಟಾಗುವುದು. ಅಗಲಿದ ದಂಪತಿಗಳು ಒಂದಾಗುವವರು. ಸಾಲದ ಬಾಧೆಗಳಿಂದ ದೂರ, ಆರ್ಥಿಕ ಜ್ಞಾಪಕ ಶಕ್ತಿ, ಉತ್ತಮ ಆರೋಗ್ಯ, ವ್ಯಾಪಾರದಲ್ಲಿ ಲಾಭ ಸಂಭವಿಸುತ್ತದೆ. ಧನಸ್ಸು, ಮಕರ, ಕಟಕ, ಸಿಂಹ, ವೃಶ್ಚಿಕ ರಾಶಿಯವರು ಧರಿಸಬೇಕು. ವೈಡೂರ್ಯ ಕೇತುಗ್ರಹಕ್ಕೆ ಪ್ರಿಯಕರ ರತ್ನ. ಶನಿವಾರ ಅಥವಾ ಮಂಗಳವಾರಗಳಂದು ಖರೀದಿಸಿ ಶನಿವಾರ ರಾತ್ರಿ ಸಮಯದಲ್ಲಿ ಧರಿಸಬೇಕು. ಕಂಕಣ ಭಾಗ್ಯ, ಬಂಡವಾಳ ಹೂಡಿಕೆಯಲ್ಲಿ ಪ್ರಗತಿ, ಚಲನಚಿತ್ರ ನಿರ್ಮಾಣಗಳಲ್ಲಿ ಪ್ರಗತಿ, ಪ್ರವಾಸ, ವಿಜ್ಞಾನ ಮತ್ತು ಸಂಶೋಧನೆಗಳಲ್ಲಿ ದಿವ್ಯ ಚೈತನ್ಯ ಮತ್ತು ವಿದೇಶ ಪ್ರವಾಹ ಸಂಭವ. ಶನಿ ಮತ್ತು ಕುಜಗ್ರಹ ದೋಷಗಳು ದೂರವಾಗುತ್ತವೆ. ಕ್ರೀಡಾಪಟುಗಳು, ಚಲನಚಿತ್ರ ನಟರು ಮತ್ತು ನಿರ್ಮಾಪಕರು ಈ ರತ್ನವನ್ನು ಧರಿಸಿದರೆ ಶುಭದಾಯಕ. ಹೃದಯ ಸಂಬಂಧಿ ರೋಗಗಳು ಗುಣವಾಗುತ್ತವೆ. ವೃಷಭ, ಮಿಥುನ, ಕನ್ಯಾ, ತುಲಾ, ಧನಸ್ಸು ಮತ್ತು ಮಕರ ರಾಶಿಯವರು ಧರಿಸಬೇಕು. ಗೋಮೇಧ ರಾಹುವಿಗೆ ಪ್ರಿಯಕರ ರತ್ನ. ಮಂಗಳವಾರ ಮತ್ತು ರವಿವಾರಗಳ ರಾತ್ರಿ ಸಮಯದಲ್ಲಿ ಖರೀದಿಸಿ ವೃದ್ಧಿ ಚಂದ್ರ ಅಥವಾ ಎಲ್ಲ ದಿನಗಳ ರಾತ್ರಿ ಸಮಯದಲ್ಲಿ ಧರಿಸಬೇಕು. ಗ್ರಹ ದೋಷ, ದುಷ್ಟಶಕ್ತಿಗಳಿಂದ ದೂರ, ಕೆಟ್ಟ ಕನಸುಗಳಿಂದ ದೂರ, ಮಾಟ ಮಂತ್ರ, ದುಷ್ಟರ ನೇತ್ರದೃಷ್ಟಿ ದೂರ ಸರಿಯುತ್ತದೆ. ಸಪ್ತಚಕ್ರಗಳು ಉದ್ದೀಪನಗೊಂಡು ಸರ್ವಚೇತನ ನವಚೇತನ ಉಂಟಾಗುವುದು. ಸಂಶೋಧನೆಗಳ ಪ್ರಗತಿದಾಯಕ, ಮಾನಸಿಕ ಉದ್ವೇಗದಿಂದ ದೂರ. ಕನ್ಯಾ, ವೃಷಭ, ಮಿಥುನ, ತುಲಾ, ಮಕರ, ವೃಶ್ಚಿಕ ರಾಶಿಯವರು ಧರಿಸಬೇಕು. ಪುಷ್ಪರಾಗ ಗುರುಗ್ರಹಕ್ಕೆ ಪ್ರಿಯಕರ ರತ್ನ. ಗುರುವಾರ ಖರೀದಿಸಿ ಗುರುವಾರವೇ ಧರಿಸಬೇಕು. ಬಿಳಿ ಮತ್ತು ಹೊಳಪಿನ ಬಿಳಿ ಅಧಿಕ ಜ್ಞಾಪಕ ಶಕ್ತಿ, ಶಿರವಂತಿಕೆ, ದುಷ್ಟರ ನೇರ ದೃಷ್ಟಿ ದೂರವಾಗುತ್ತದೆ. ಪುಷ್ಪರಾಗವನ್ನು ಪೌರ್ಣಮಿ ರಾತ್ರಿ ಧರಿಸಿದರೆ ಪ್ರಿಯತಮರು ಹೆಚ್ಚಿನ ಒಲವು ತೋರುತ್ತಾರೆ. ಅಗಲಿದ ದಂಪತಿಗಳು ಒಂದಾಗುವರು. ಜೀವನವಿಡೀ ನವೋಲ್ಲಾಸ, ಅಧಿಕ ಸಂಪತ್ತು, ಚರ್ಮವ್ಯಾಧಿಗಳಿಂದ ದೂರ, ವಿದ್ಯಾಭ್ಯಾಸ ಸಂಶೋಧನೆಗಳಲ್ಲಿ ಪ್ರಗತಿ, ಹೆಂಗಸರಲ್ಲಿ ಸೌಂದರ್ಯ ದುಪ್ಪಟ್ಟು ಆಗುವುದು. ಮೇಷ, ಕಟಕ, ಸಿಂಹ, ವೃಶ್ಚಿಕ, ಧನಸ್ಸು ರಾಶಿಯವರು ಧರಿಸಬೇಕು. ಬಿಳಿಯ ವಜ್ರ ಶುಕ್ರಗ್ರಹಕ್ಕೆ ಪ್ರಿಯರತ್ನ ಬಿಳಿ. ಅಧಿಕ ಬಿಳಿ ಮತ್ತು ತಿಳಿ ನೀಲಿ ಬಣ್ಣದ ವಜ್ರವನ್ನು ಶುಕ್ರವಾರ, ರವಿವಾರ ಮತ್ತು ಗುರುವಾರಗಳಂದು ಖರೀದಿಸಿ ಶುಕ್ರವಾರದ ಸೂರ್ಯೋದಯಕ್ಕೆ ಮುಂಚೆ ಧರಿಸಬೇಕು. ಶ್ರೀವಂತಿಕೆ ವೃದ್ಧಿಗೊಂಡು ಶತ್ರುಭಯದಿಂದ ದೂರ, ಕೆಡಕು ವಿದ್ಯೆಗಳಿಂದ ಧೈರ್ಯ ತಾನಾಗಿ ವೃದ್ಧಿಸುತ್ತದೆ. ಸಿರಿ ಸಂಪತ್ತು ಮತ್ತು ಅಧಿಕಾರದಲ್ಲಿ ಪ್ರಗತಿ, ರಾಜಕೀಯ ಸಮಾಜ ಸೇವೆ, ವೈಭವೀಕರಣ ಮತ್ತು ಸನ್ಮಾನಗಳ ಸ್ವೀಕಾರ, ಕುಜ ಮತ್ತು ಶನಿ ದೋಷಗಳಿಂದ ದೂರ, ಸದಾ ಜೀವನದಲ್ಲಿ ನವೋಲ್ಲಾಸ. ವೃಷಭ, ಮಿಥುನ, ಕನ್ಯಾ, ತುಲಾ, ಮಕರ ಮತ್ತು ಕುಂಭ, ಸಿಂಹ ರಾಶಿಯವರು ಧರಿಸಬೇಕು.
ನೀಲಂ ಶನಿಗ್ರಹಕ್ಕೆ ಪ್ರಿಯಕರ ಮತ್ತು ಈ ರತ್ನವನ್ನು ಕ್ಷೀಣಚಂದ್ರ ದಿನಗಳಲ್ಲಿ ಖರೀದಿಸಿ. ಕ್ಷೀಣಚಂದ್ರ ಶನಿವಾರವೇ ಧರಿಸಬೇಕು. ರಾತ್ರಿ ವೇಳೆಯಲ್ಲಿ ಧರಿಸಿದರೆ ಶತ್ರುಭಯ, ಸಾಲಗಳ ಬಾಧೆಗಳಿಂದ ದೂರ. ನೀಲಂ ರತ್ನವನ್ನು ಅಮಾವಾಸ್ಯೆ ಅಥವಾ ಪೌರ್ಣಿಮೆಗಳಂದು ಧರಿಸಬಾರದು. ಉತ್ತಮ ಆರೋಗ್ಯ, ಧನಾಗಮನ ಸಂಭವಿಸುತ್ತದೆ. ಶನಿ ದೋಷದಿಂದ ದೂರ. ಕಾಲಗ್ರಹಣ ಚಕ್ರದಲ್ಲಿ ಜ್ಞಾನ, ಛಲ, ವೀರ್ಯ, ಐಶ್ವರ್ಯ ವೃದ್ಧಿಸುತ್ತದೆ. ಶತ್ರು ಭಯದಿಂದ ದೂರ, ಸಾಲದ ಬಾಧೆಗಳಿಂದ ದೂರ, ಚರ್ಮವಾದಿಗಳು, ಮೈಗ್ರೇನ್ ಮತ್ತು ಬೆನ್ನು ನೋವುಗಳಿಂದ ದೂರ. ವೃಷಭ, ಮಿಥುನ, ಕನ್ಯಾ, ತುಲಾ, ಮಕರ ಮತ್ತು ಕುಂಭ ರಾಶಿಯವರು ಧರಿಸಬೇಕು. ಮರಗತಂ ಬುಧಗ್ರಹಕ್ಕೆ ಪ್ರಿಯಕರ ರತ್ನ ಮರಗತಂ. ರತ್ನದಲ್ಲಿ ವಿಶೇಷ ಗುಣಗಳಿವೆ. ಈ ರತ್ನವನ್ನು ವರ್ಷದ ಪೂರ್ತಿ ಧರಿಸಬಹುದು. ಬುಧವಾರ ಖರೀದಿಸಿ ಬುಧವಾರವೇ ಧರಿಸಬೇಕು. ಪ್ರಮುಖವಾಗಿ ಸ್ತ್ರೀಯರು ತಮ್ಮ ಪತಿ ಮತ್ತು ಮಕ್ಕಳ ಅಮಿತಾನಂದದಿಂದ ನೋಡಿಕೊಳ್ಳುತ್ತಾರೆ. ಜಮೀನು ವ್ಯವಹಾರ, ಬಂಡವಾಳ ಹೂಡಿಕೆ, ಹಣದ ಲೇವಾದೇವಿ ವ್ಯಾಪಾರದಲ್ಲಿ ಪ್ರಗತಿ. ಹಸಿರು ಮತ್ತು ತಿಳಿ ಹಸಿರು ಶ್ರೇಷ್ಠ ರತ್ನಗಳಲ್ಲಿ ಮರಗತಂ ಶ್ರೇಷ್ಠವಾದ ರತ್ನ. ತನ್ನ ಯಾವುದೇ ಸಮಸ್ಯೆಗಳನ್ನು ಈಡೇರಿಸಿಕೊಳ್ಳಲು ಈ ರತ್ನದ ಉಪಯುಕ್ತವಾಗಲಿದೆ. ಮಾಟ ಮಂತ್ರ ಮತ್ತು ಕೆಡಕು ವಿದ್ಯೆಗಳನ್ನು ದಮನ ಮಾಡುವ ಶಕ್ತಿ ಇದೆ. ಸ್ತ್ರೀ ಪುರುಷರಲ್ಲಿ ಮನೋಕಲ್ಪನಾ ವಿಚಾರಗಳಿಂದ ದೂರ ಮಾಡುತ್ತದೆ. ವೃಷಭ, ಮಿಥುನ, ಸಿಂಹ, ಕನ್ಯಾ, ತುಲಾ, ಮಕರ ಮತ್ತು ಮೀನ ರಾಶಿಯವರು ಧರಿಸಬೇಕು. ಧನ್ಯವಾದಗಳು ಸ್ನೇಹಿತರೆ.